ಹಲೋ ಗೆಳೆಯರೇ, ಇವತ್ತು ನಾನು ನಿಮ್ಮ ಮುಂದೆ ತಂದಿದ್ದೀನಿ ಪುರಿ ಜಗನ್ನಾಥನ ದೇವಾಲಯವನ್ನು. ಬನ್ನಿ, ಈ ದೇವಾಲಯದ ಬಗ್ಗೆ ಅದ್ಭುತ ಕಥೆಗಳನ್ನು, ಆಶ್ಚರ್ಯಕರವಾದ ಸಂಗತಿಗಳನ್ನು, ಕೆಲವೊಂದು ಆಶ್ಚರ್ಯಕರವೆನಿಸುವ ಕುತೂಹಲಕಾರಿಯಾದ ಸಂಗತಿಗಳನ್ನು ತಿಳಿಯೋಣ ಬನ್ನಿ. ಮೊದಲನೇದಾಗಿ ಈ ದೇವಾಲಯವನ್ನು ಕೃಷ್ಣನಿಗಂತ ನಿರ್ಮಾಣ ಮಾಡಲಾಗಿದೆ. ಇದು ಒಂದು ಚಾರ್ಧಾಮ್ಗಳಲ್ಲಿ ಒಂದಾಗಿದೆ. ಈ ಪುರಿ ದೇವಸ್ಥಾನದ ಬಗ್ಗೆ ಎಷ್ಟು ಹೇಳಿದರೂ ಸಾಲದು, ಅಷ್ಟು ವಿಶಿಷ್ಟವಾಗಿ ವರ್ಣನೆ ಮಾಡಲಾಗಿದೆ, ಹಾಗೆ ಅಷ್ಟು ವಿಶಿಷ್ಟವಾಗಿ ನಿರ್ಮಾಣ ಮಾಡಲಾಗಿದೆ. ಅದರ ಸಂಗತಿಗಳು ಹುಡುಕ್ತಾ ಹೋದರೆ ಬಹಳಷ್ಟು ಇವೆ, ಆದರೆ ಈಗ ಅದು ಬೇಡ, ಮುಂದೆ ನೋಡೋಣ. ಜಗನ್ನಾಥ ಮಂದಿರದ ವಿಶಿಷ್ಟ ಮೊದಲನೇ ಬಂದರೆ ಇದರ ಇತಿಹಾಸವನ್ನು ನೋಡಬೇಕಾದರೆ, ಅಲ್ಲಿನ ಪೂಜಾರಿಗಳ ಪ್ರಕಾರ ಈ ದೇವಸ್ಥಾನದಲ್ಲಿ ಶ್ರೀಕೃಷ್ಣನ ಹೃದಯ ಇದೆ ಅಂತ ಹೇಳಲಾಗುತ್ತೆ. ಕೆಲ ವಿಜ್ಞಾನಿಗಳು, ಕೆಲ ಸಂಶೋಧಕರ ಪ್ರಕಾರ ಈ ಒಂದು ದೇಹದಲ್ಲಿ, ಅಂದರೆ ಜಗನ್ನಾಥನ ಮೂರ್ತಿಯ ಒಳಗಡೆ ಒಂದು ಬ್ರಹ್ಮ ಪದಾರ್ಥ ಇದೆ, ಅದು ಬಹಳ ಹೊಳೆಯುತ್ತೆ ಅಂತ ಕೂಡ ಹೇಳ್ತಾರೆ. ಹೌದು, ಈ ಕೃಷ್ಣನ ಹೃದಯ ಬಂದು ಈ ಒಂದು ವಿಗ್ರಹದಲ್ಲಿ ಸೇರಿಕೊಂಡಿದ್ದ ಹೇಗೆ, ಅದನ್ನು ಯಾರು ಸೇರಿಸಿದ್ರು ಅಂತ ತಿಳಿಯೋಣ ಬನ್ನಿ. ಶ್ರೀಕೃಷ್ಣನು ದ್ವಾರಕಾಯುಗದ ಕೊನೆಯ ದಿನದಂದು ವಾಲಿಯ ರೂಪದಲ್ಲಿ ವರ ಕೊಟ್ಟಿರುವಾಗ ವಾಲಿಯ ರೂಪದಲ್ಲಿದ್ದ ಮನುಷ್ಯನು ಬಂದು ಶ್ರೀಕೃಷ್ಣನಿಗೆ ಹೊಡೆದಾಗ ಆತನು ತನ್ನ ಒಂದು ಭೂಲೋಕವನ್ನು ತ್ಯಜಿಸುತ್ತಾನೆ. ಆಗ ಅರ್ಜುನನಿಗೆ ತನ್ನ ದೇಹವನ್ನು ಸುಡಲು ಆಜ್ಞೆ ಮಾಡುತ್ತಾನೆ. ದೇಹ ಸುಡುವಾಗ ಆದರೆ ಅದು ಹೃದಯ ಮಾತ್ರ ಸುಡುವುದಿಲ್ಲ, ಆ ಹೃದಯವನ್ನು ನೀರಿಗೆ ಬಿಡಲಾಗುತ್ತೆ. ನೀರಿಗೆ ಬಿಟ್ಟಾಗ ಅದು ಬಂದು ಒಂದು ಪ್ಲೇಸ್ ಹತ್ರ ಇರುತ್ತೆ. ಹಾಗೇ ಇದೇ ಸಮಯ ಮುಂದೆ ಹೋಗ್ತಾ ಹೋಗ್ತಾ ಅಲ್ಲಿ ಒಬ್ಬ ರಾಜ ಇರ್ತಾನೆ. ಆ ರಾಜನ ಕನಸಲ್ಲಿ ಜಗನ್ನಾಥ ಬಂದು ಹೇಳ್ತಾನೆ, ನೀನು ನನ್ನ ಈ ಬೇವಿನ ಕಟ್ಟಿಗೆ ಒಂದು ಹರ್ಕೊಂಡು ಬರುತ್ತೆ ನದಿಯಲ್ಲಿ, ಆ ನದಿ ಅಥವಾ ಸಮುದ್ರದಲ್ಲಿ, ಆ ಇದರಿಂದನೇ ನೀನು ನನ್ನ ಒಂದು ಮೂರ್ತಿಯನ್ನು ಮಾಡು ಅಂತ ಆಜ್ಞೆ ಮಾಡ್ತಾನೆ. ಆಗ ರಾಜ ಆತಂಕಕ್ಕೊಳಗಾಗಿ ಮಾರನೇ ದಿನ ನೋಡಿದರೆ ಅಲ್ಲಿ ಬೇವಿನ ಮರವೊಂದರ ಕಟ್ಟಿಗೆ ತೇಲ್ತಾ ಬರ್ತಿರುತ್ತೆ. ಆ ಕಟ್ಟಿಗೆಯಿಂದ ಮೂರ್ತಿ ಹೇಗಪ್ಪ ನಿರ್ಮಾಣ ಮಾಡೋದಂತ ಅವನ ತಲೆಯಲ್ಲಿ ಬಂದಾಗ ಕೆಲ ಶಿಲ್ಪಿಗಳಿಗೆ ಹೇಳ್ತಾನೆ. ಶಿಲ್ಪಿಗಳು ಯಾರೂ ಒಪ್ಪುವುದಿಲ್ಲ, ಮು ಬೇವಿನ ಮರದಿಂದ ಹೇಗೆ ಮೂರ್ತಿಯನ್ನು ತಯಾರಿಸೋದು ಅಂತ. ಆದರೆ ಹಾಗೆ ದೇ ಜಗನ್ನಾಥನಲ್ಲಿ ಕೇಳಿಕೊಂಡಾಗ ಆಗ ಆಕಾಶವಾಣಿ ಬಂದು ಹೇಳುತ್ತೆ, ಚಿಂತಿಸಬೇಡ, ನಾನೇ ಪು ಶಿಲ್ಪಿಯಾಗಿ ಬರುತ್ತೇನೆ ಅಂತ ಹೇಳುತ್ತೆ. ಶಿಲ್ಪಿಯಾಗಿ ಬಂದಾಗ ಆ ವಯಸ್ಕಾದ ವೃದ್ಧ ಹೇಳ್ತಾನೆ, ನಾನು ಜಗನ್ನಾಥನ ಮೂರ್ತಿಯನ್ನು ಕೆತ್ತುತ್ತೇನೆ, ಆದರೆ ನೀವು ಬಾಗಿಲು ಹಾಕಿದ್ದನ್ನು ನನ್ನ ಕೆಲಸ ಮುಗಿಯೋವರೆಗೂ ತೆಗಿಬಾರ್ದು ಅಂತ ಹೇಳ್ತಾನೆ. ಸರಿ ಅಂತ ರಾಜ ಒಪ್ಕೊಂಡು ಇರ್ತಾರೆ.
ತಿಂಗಳಾಗುತ್ತೆ, ಎರಡು ತಿಂಗಳಾಗುತ್ತೆ, ಎಷ್ಟು ದಿನ ಆದ್ರೂ ಬಾಗಿಲು ತೆಗೆಯೋದೇ ಇಲ್ಲ, ಆ ಕೆಲಸ ಮಾಡೋರು ಹೊರಗಡೆ ಬರೋದೇ ಇಲ್ಲ. ಆಗ ರಾಜ ರಾಜನಿಗೆ ಆತಂಕಕ್ಕೊಳಗಾಗಿ ಇವರು ಅನ್ನ ನೀರಿಲ್ಲದೆ ಭಾಳ ದಿನ ಆಗೋಯ್ತು, ಹೆಂಗಿದ್ದಾರೋ ಅಂತ ತೆಗೆದು ನೋಡ್ತಾನೆ. ಆಗ ಅರ್ಧ ಕೆತ್ತಿದ ಮೂರ್ತಿಗಳಿರುತ್ತೆ. ಅರ್ಧ ಕೆತ್ತಿದ ಮೂರ್ತಿಗಳನ್ನು ನೋಡಿ ಈಗ ರಾಜ ಗಾಬರಿ ಆಗ್ತಾನೆ. ತಪ್ಪಾಯಿತು ನನ್ನಿಂದ, ನಾನು ತೆಗಿಬಾರ್ದು ಇತ್ತು ತೆಗೆದೆ ಅಂತ ಹೇಳಿ ಭಾಳ ಆತಂಕಕ್ಕೊಳಗಾದಾಗ ಆಗ ಆಕಾಶವಾಣಿ ಹೇಳುತ್ತೆ, ಇದು ನನ್ನ ಲೀಲೆಯೇ ಸರಿ, ಇದನ್ನು ನಾನೇ ನಿರ್ಮ ನಿರ್ಮಿಸಿದ್ದು, ಇದನ್ನು ಹೀಗೇ ಪ್ರತಿಷ್ಠಾಪಿಸು ಅಂತ ಹೇಳಿ ಅಲ್ಲಿ ನದಿಯ ದಂಡೆ ಮೇಲೆ ಒಂದು ಪದಾರ್ಥ ಬರುತ್ತೆ. ಆ ಬ್ರಹ್ಮ ಪದಾರ್ಥವನ್ನು ನನ್ನ ಒಂದು ದೇಹದಲ್ಲಿ ಸೇರಿಸು, ಮೂರ್ತಿಯಲ್ಲಿ ಸೇರಿಸು ಅಂತ ಕೇಳ್ಕೊಳ್ತಾನೆ. ಅದೇ ಆಕಾಶವಾಣಿ ಮರುಕ್ಷಣ ಹೇಳುತ್ತೆ, ಆಷಾಢದಲ್ಲಿ ಎರಡು ಚಂದ್ರಮಗಳು ಪೂರ್ಣವಾಗಿ ಕಂಡಾಗ ಈ ಮೂರ್ತಿಗಳನ್ನು ಯಾರಿಗೂ ಕಾಣದ ಹಾಗೆ ನೆಲದಲ್ಲಿ ಇಟ್ಟು ಹಾಗೆ ಹೊಸ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಅದರಲ್ಲಿ ನನ್ನ ಒಂದು ಹೃದಯವನ್ನು ಇಡಬೇಕು ಅಂತ ಹೇಳುತ್ತೆ. ಅಂದಿನಿಂದ ಈ ಒಂದು ಸಂಪ್ರದಾಯ ಜಾರಿಗೆ ಬಂದು ಬರ್ತಾ ಇದೆ. ಇಲ್ಲಿ ವಿಶಿಷ್ಟ ಏನಂದರೆ, ಇಡೀ ಪುರಿ ಒಂದು ಸ್ಥಳವು ಹೃದಯವನ್ನು ಇಡುವಾಗ ಕರೆಂಟನ್ನು ತೆಗೆದು ಬಿಟ್ಟಿರ್ತಾರೆ, ಫುಲ್ ಕತ್ಲಾಗ್ಬಿಟ್ಟಿರುತ್ತೆ. ಆ ಅಲ್ಲಿನ ಪೂಜಾರಿಯರು ಕೂಡ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಕೈಗೆ ಗ್ಲೌಸನ್ನು ತೆಗೆದು ಹಾಕ್ಕೊಂಡು ಆ ಒಂದು ಬ್ರಹ್ಮ ಪದಾರ್ಥವನ್ನು ತೆಗೆದು ಕೃಷ್ಣನ ಹೊಸ ಒಂದು ಮೂರ್ತಿಯಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ಇಷ್ಟು ಅದ್ಭುತ ಈ ಗರ್ಭಗುಡಿಯ ವಿಶೇಷ. ಮುಂದೆ ಹಾಗೆ ನಾವು ಸಾಗ್ತಾ ಹೋದರೆ ಇಲ್ಲಿ ಈಗ ಎಂಟ್ರಿ ಬಗ್ಗೆ ಮಾತಾಡೋಣ. ಈ ಒಂದು ದೇವಸ್ಥಾನದಲ್ಲಿ ಇಪ್ಪತ್ತೆರಡು ಮೆಟ್ಟಿಲುಗಳಿವೆ. ಇಲ್ಲಿ ವಿಶೇಷ ಏನಂದರೆ, ಒಂದ್ಸರಿ ಯಮರಾಜ ಕೃಷ್ಣನಿಗೆ ಬಂದು ಕೇಳ್ತಾನೆ, ನೋಡಪ್ಪ, ನೀನು ಭಕ್ತರಿಗೆ ನೀನು ಎಲ್ಲ ಆಶೀರ್ವಾದ ಕೊಟ್ಬಿಟ್ಟಿದ್ದೀಯ, ಪುಣ್ಯ ಸಿಗಲಿ ಅಂತ, ಆದರೆ ಪಾಪ ಮಾಡಿದವರು ಏನು ಮಾಡಬೇಕು, ನನ್ನ ಕೆಲಸ ಏನು ಅಂತ ಕೇಳಿದಾಗ ಆಗ ಕೃಷ್ಣ ಸುಂದರವಾಗಿ ಉತ್ತರಿಸ್ತಾನೆ, ನೋಡಪ್ಪ, ನೀನು ಮೂರನೇ ಮೆಟ್ಟಿಲಲ್ಲಿ ಮಲಗು, ನಿನ್ನ ಒಂದು ಬೆನ್ನಿನ ಮೇಲೆ ಯಾರು ಕಾಲಿಟ್ಟು ಬರ್ತಾರೋ ಅವರ ಎಲ್ಲ ಪಾಪಗಳು ನಶಿಸಿ ಹೋಗಲಿ, ಪುಣ್ಯವಷ್ಟೇ ಉಳಿದುಕೊಳ್ಳಲಿ ಅಂತ ಆಶೀರ್ವಾದ ನೀಡ್ತಾನೆ. ಹಾಗೆ ಯಾರು ನನ್ನ ದರ್ಶನವನ್ನು ಮುಗಿಸಿಕೊಂಡು ಬರುತ್ತಾರೋ, ಯಾರು ನನ್ನ ದರ್ಶನವನ್ನು ಮುಗಿಸಿಕೊಂಡು ಬರ್ತಾರೋ ಆಗ ಅಪ್ಪಿತಪ್ಪಿಯೂ ಗೊತ್ತಾಗಿಯೂ ಅಥವಾ ಗೊತ್ತಾಗಲಾರದೆಯೂ ನಿನ್ನ ಒಂದು ಬೆನ್ನಿನ ಮೇಲೆ ಕಾಲಿಟ್ಟರೆ ಅವರ ಪುಣ್ಯಗಳೆಲ್ಲ ನಶಿಸಿ ಹೋಗಲಿ ಅಂತ ಹೇಳ್ತಾನೆ. ಪುಣ್ಯಗಳೆಲ್ಲ ನಶಿಸಿ ಹೋಗಲಿ, ಪಾಪಗಳಷ್ಟೇ ಉಳಿದುಕೊಳ್ಳಲಿ ಅಂತ ಹೇಳ್ತಾನೆ. ಇದು ಜಗತ್ತಿಗೆ ನ್ಯಾಯ ಅಂತ ಕೂಡ ಅನಿಸುತ್ತೆ. ಯಾವಾಗಲೂ ನೀವು ಕೂಡ ಅಲ್ಲಿ ಹೋದರೆ ಹೋಗುವಾಗ ಅಲ್ಲಿ ಕಾಲಿಡುವುದನ್ನು ಮರೆಯಬೇಡಿ, ಬರುವಾಗ ಕಾಲಿಡಲಾರದನ್ನು ಮರೆಯಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕೃಷ್ಣನ ಮೂರ್ತಿಯನ್ನು ಕೂಡ ನೀವು ನೋಡಬಹುದು. ಇಲ್ಲಿ ಕೃಷ್ಣನ ಮೂರ್ತಿ ಸಮೇತ ಬಲಭದ್ರ ಹಾಗೂ ಸುಭದ್ರರು ಕಾಣ್ತಾರೆ. ಇಲ್ಲಿ ಅವರ ಕಣ್ಣುಗಳು ಅಗಲವಾಗಿ ಮುಖ್ಯವಾಗಿ ಶ್ರೀಕೃಷ್ಣನ ಕಣ್ಣುಗಳು ಅಗಲವಾಗಿ ಕಾಣಸಿಗುತ್ತೆ. ಯಾಕಂದರೆ ಆ ಕಣ್ಣಿಗೆ ಕರೆಕ್ಟ್ ನೋಡಿದಾಗ ರೆಪ್ಪೆಗಳು ಕೂಡ ಇಲ್ಲ. ಆ ರೆಪ್ಪೆಗಳು ಯಾಕಿಲ್ಲ ಅಂತ ಅಂದರೆ, ಒಂದು ಕ್ಷಣ ಕೂಡ ಶ್ರೀಕೃಷ್ಣ ಭಕ್ತರನ್ನು ನೋಡಲಾರದೆ ಇರೋಕೆ ಬಯಸಲ್ಲ. ತಳ್ಳಾಟ ನೂಕಾಟದಲ್ಲಿ ಯಾರಾದರೂ ಭಕ್ತರು ಬೈ ಮಿಸ್ ಆಯಿತು ಅಂದರೆ ಆಗ ಅವರನ್ನು ನೋಡೋಕ್ಕಾಗೋದಿಲ್ಲ ಅಂತ ಹೇಳಿ ಯಾವತ್ತೂ ಜಗನ್ನಾಥ ನಿದ್ರೆಗೆ ಹೋಗುವುದಿಲ್ಲ. ಹಾಗೆಯೇ ನಿದ್ರೆಗೆ ಹೋದರೆ ಜಗ ದೇವಸ್ಥಾನವನ್ನು ಕ್ಲೋಸ್ ಮಾಡಲಾಗುತ್ತೆ. ಹಾಗೆ ಯಾವತ್ತೂ ಕೂಡ ಕಣ್ಣು ಮುಚ್ಚಲ್ಲ ಅಂತ ಅನ್ನುವ ಒಂದು ಪ್ರತೀತಿ ಇದೆ. ಹಾಗಾಗಿ ಅವರ ಕಣ್ಣುಗಳು ಇಷ್ಟು ಅಗಲವಾಗಿವೆ ಅಂತ ಹೇಳಲ್ಪಡುತ್ತೆ. ಇಲ್ಲಿನ ಇನ್ನೊಂದು ವಿಶೇಷ ಏನಂದರೆ, ಈ ದೇವಸ್ಥಾನದ ಗೋಪುರದ ಮೇಲೆ ಯಾವ ಹಕ್ಕಿಗಳೂ ಕೂಡ ಹಾರಾಡಲ್ಲ, ಯಾವ ವಿಮಾನವೂ ಕೂಡ ಹಾರಾಡಲ್ಲ. ಇಲ್ಲಿರುವ ಚಕ್ರ ಸುದರ್ಶನ ಚಕ್ರವೆಂದೇ ನಂಬಲಾಗುತ್ತದೆ. ಈ ಚಕ್ರವನ್ನು, ಈ ಒಂದು ಬಾವುಟವನ್ನು ದಿನಾಲು ಬದಲಾಯಿಸ್ತಾರೆ. ಬದಲಾಯಿಸಿಲ್ಲ ಅಂದರೆ ಹದಿನೆಂಟು ವರ್ಷಗಳ ನಂತರ ದೇವಸ್ಥಾನ ತನಗೆ ತಾನೇ ಬಂದಾಗುತ್ತೆ ಅಂತ ಪ್ರತೀತಿ ಕೂಡ ಇದೆ. ಇಲ್ಲಿನ ಇನ್ನೊಂದು ಮುಖ್ಯ ಏನಂದರೆ, ಅಲ್ಲಿನ ಬಾವುಟ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತೆ. ಸಮುದ್ರದ ಅಲೆಗಳ ಶಬ್ದ ಕೂಡ ಅಲ್ಲಿ ಕೇಳಬರಲ್ಲ. ಇದರ ಹಿಂದಿರುವ ಕಾರಣ ಏನಂದರೆ, ಒಮ್ಮೆ ನಾರದ ಮುನಿಗಳು ಜಗನ್ನಾಥನ ಮಂದಿರಕ್ಕೆ ಆಗಮಿಸಿದಾಗ ಅವರು ಶ್ರೀ ಜಗನ್ನಾಥ ಕಿರಿಕಿರಿಗೊಳಗಾಗುವುದನ್ನು ನೋಡಬಯಸ್ ನೋಡ್ತಾರೆ. ಯಾಕೆಂದರೆ ಅಲ್ಲಿ ಸಮುದ್ರದ ಅಲೆಗಳು ಶಬ್ದವನ್ನು ಉಂಟು ಮಾಡ್ತಿರುತ್ತೆ. ಆಗ ದ್ವಾರ ಬಾಗಿಲಲ್ಲಿ ಹನುಮಂತ ನಿಂತ್ಕೊಂಡಿರ್ತಾನೆ. ನಾರದರು ಹೋಗಿ ಹನುಮಂತಗೆ ಹೇಳ್ತಾರೆ, ನೋಡಪ್ಪ, ನೀನು ಇಲ್ಲಿ ನಿಂತಿದೀಯಾ, ಆದರೆ ಅಲ್ಲಿ ಜಗನ್ನಾಥರು ಕಿರಿಕಿರಿಯನ್ನು ಅನುಭವಿಸ್ತಿದ್ದಾರೆ, ಯಾಕೆಂದರೆ ಅಲ್ಲಿ ಸಮುದ್ರದ ಅಲೆಗಳು ಶಬ್ದವನ್ನು ಉಂಟು ಮಾಡ್ತಿವೆ ಅಂತ ಹೇಳ್ತಾರೆ. ಆಗ ಹನುಮಂತ ಹೋಗಿ ಸಮುದ್ರ ದೇವನ ಹತ್ರ ಕೇಳ್ಕೊತಾನೆ, ನೀವು ಕಡಿಮೆ ಮಾಡಿ ನಿಮ್ಮ ಒಂದು ಅಲೆಗಳ ಶಬ್ದವನ್ನು ಅಂತ ಹೇಳಿದಾಗ ಆಗ ಸಮುದ್ರ ದೇವನು ಹೇಳ್ತಾನೆ, ವಾಯುದೇವನ ಹತ್ತಿರ ಇದೆ ನನ್ನ ಎಲ್ಲ ಶಕ್ತಿಯು, ಅವರನ್ನೇ ಕೇಳಂದಾಗ ವಾಯುದೇವನು, ನೋಡಪ್ಪ, ಇದನ್ನು ಗಾಳಿಯನ್ನು ತಡೆ ಹಿಡಿಯೋದಕ್ಕಾಗೋದಿಲ್ಲ, ನೀನು ಬೇಕಾದರೆ ಆ ದೇವಸ್ಥಾನದ ಸುತ್ತ ಹತ್ತಿರ ಗಾಳಿಯ ವಿರುದ್ಧ ದಿಕ್ಕಿನಲ್ಲಿ ಗಾಳಿಗಿಂತ ವೇಗವಾಗಿ ತಿರುಗು, ಆಗ ಅಲ್ಲಿ ಅಲೆಗಳ ಶಬ್ದನೂ ಬರಲ್ಲ, ಅಲ್ಲಿರುವ ಬಾವುಟ ವಿರುದ್ಧ ದಿಕ್ಕಿನಲ್ಲಿ ಹಾರಾಡುತ್ತದೆ. ಇದನ್ನು ಅಲ್ಲಿ ದೇಗುಲದ ಆಶ್ಚರ್ಯಕರ ಸಂಗತಿ ಅಂತ ಕೂಡ ಹೇಳ್ಬೋ ಹೇಳ್ತಾರೆ ಅಂತ ಹೇಳ್ತಾನೆ. ಆಗ ಹನುಮಂತನು ಗಾಳಿಗಿಂತ ವೇಗವಾಗಿ ಆ ಒಂದು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಹಾಕ್ತಿರ್ ಹಾಕ್ತಾನೆ. ಆ ಒಂದು ಹಾಕುವ ಕಾರಣದಿಂದಾಗಿ ಅಲ್ಲಿನ ಬಾವುಟ ವಿರುದ್ಧ ದಿಕ್ಕಿನಲ್ಲಿ ತಿರುಗಾಡುತ್ತೆ. ಆ ಒಂದು ರಭಸಕ್ಕೆ ಯಾವ ಪಕ್ಷಿಗಳು ಮೇಲೆ ಹಾರಾಟ ನಡೆಸಲ್ಲ ಅಂತ ಒಂದು ಪ್ರತೀತಿ ಕೂಡ ಇದೆ. ಹೀಗೆ ಹತ್ತು ಹಲವಾರು ವಿಶಿಷ್ಟತೆಗಳನ್ನು ಒಳಗೊಂಡ ಈ ಒಂದು ಪುರಿ ಜಗನ್ನಾಥನ ಮಂದಿರ ನೋಡೋಕ್ಕೆ ಎಷ್ಟು ಸೊಗಸಾಗಿದೆಯೋ ಅಷ್ಟೇ ರೋಮಾಂಚನಕಾರಿ ಕೂಡ ಆಗಿದೆ. ಇಲ್ಲಿ ರಥಯಾತ್ರೆ ಕೂಡ ನಡೆಯುತ್ತದೆ. ಈ ರಥಯಾತ್ರೆ ಕೆಲ ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಈ ರಥಯಾತ್ರೆಯು ಭಾರತದ ಅತಿ ದೊಡ್ಡ ರಥ ರಥಯಾತ್ರೆಗಳಲ್ಲೊಂದಾಗಿದೆ. ಇಲ್ಲಿ ಮೂರು ರಥಗಳನ್ನು ಎಳೆಯಲು ಎಳೆಯಲು ಬಳಸುತ್ತಾರೆ. ಒಂದು ಸುಭದ್ರೆಗಾಗಿ, ಇನ್ನೊಂದು ಬಲರಾಮಗಾಗಿ, ಇನ್ನೊಂದು ಜಗನ್ನಾಥನಿಗಾಗಿ. ಇವರು ಮೂರು ಕೂಡ ತಮ್ಮ ಚಿಕ್ಕಮ್ಮನ ಮನೆಗೆ ಹೋಗಿ ನೀರನ್ನು ಕುಡಿದಾಗ ಸ್ನಾನ ಮಾಡಿದಾಗ ಅಲ್ಲಿ ಅವರಿಗೆ ಜ್ವರ ಬರುತ್ತೆ. ಜ್ವರ ಬಂದಾಗ ದರ್ಶನ ಮಾತ್ರ ಇರೋದಿಲ್ಲ. ಹಾಗೆಯೇ ಇಲ್ಲಿ ಇವರಿಗೂ ಜ್ವರ ಬರುತ್ತಾ ಅಂತ ಕೇಳ್ಬೋದು. ಇದು ಕೇವಲ ಸಂಪ್ರದಾಯವಷ್ಟೇ. ಅಲ್ಲಿ ರಾಜಾತಿಥ್ಯರಿಂದ ಅವರಿಗೆ, ರಾಜವೈದ್ಯರಿಂದ ಅವರಿಗೆ ಸಂಪೂರ್ಣ ಗುಣಮುಖ ಮಾಡಿದ ನಂತರ ಹತ್ತು ದಿನಗಳ ನಂತರ ಮತ್ತೆ ಪುರಿ ಜಗನ್ನಾಥನನ್ನು ಈ ರಥಗಳಲ್ಲಿ ಕರೆದು ಮತ್ತೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಲಾಗುತ್ತೆ. ಇದು ಈ ಪುರಿ ಜಗನ್ನಾಥ ಮಂದಿರದ ವೈಶಿಷ್ಟ್ಯ, ವಿಶಿಷ್ಟತೆ ಹಾಗೂ ವೈವಿಧ್ಯತೆ. ಇಲ್ಲಿ ಜಗನ್ನಾಥನು ಕೆಲ ಇಸ್ಲಾಂ ಧರ್ಮದ ಮನೆಗಳ ಮುಂದೆ ನಿಂತುಕೊಳ್ಳುವುದನ್ನು ನೋಡ್ಬೋದು. ಇಲ್ಲಿನ ಊಟದ ಇನ್ನೊಂದು ವಿಶಿಷ್ಟತೆ ಏನಂದರೆ, ಇಲ್ಲಿ ಒಂದು ಮಡಿಕೆಯ ಮೇಲೊಂದರಂತೆ ಏಳು ಮಡಿಕೆಯನ್ನು ಮೇಲಿಟ್ಟು ಊಟ ತಯಾರು ಮಾಡ್ತಾರೆ. ಈ ಒಂದು ಅಡುಗೆ ಮನೆಯು ವಿಶ್ವದ ಅತಿ ದೊಡ್ಡ ಅಡುಗೆ ಮನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿನ ಸಂಪ್ರದಾಯ ಏನಂದರೆ ಕೆಳಗಡೆ ಕೂತ್ಕೊಂಡು ಊಟ ಮಾಡಬೇಕು. ಇಲ್ಲಿ ಯಾರೇ ಬಂದು ತಮ್ಮ ತಟ್ಟೆ ನಮ್ಮ ತಟ್ಟೆಯಲ್ಲಿ ಕೈ ಹಾಕಿ ತೆಗೆದುಕೊಂಡ್ರೆ ಅವರಿಗೆ ಬೇಡ ಅಂತ ಅನ್ನಬಾರ್ದು. ಹಾಗೆಯೇ ಯಾವುದೇ ಬೆಕ್ಕಾಗಲಿ, ಪ್ರಾಣಿಯಾಗಲಿ, ಪಶು ಪಕ್ಷಿಗಳಾಗಲಿ ತಟ್ಟೆಯಲ್ಲಿ ಬಂದು ತಿಂದರೆ, ನಮ್ಮ ತಟ್ಟೆಯಲ್ಲಿ ಬಂದು ತಿಂದರೆ ಅದನ್ನು ಗಲೀಜು ಅಥವಾ ಮಲಿನ ಅಂತ ಅಂದ್ಕೋಬಾರ್ದು. ಇದು ಇಲ್ಲಿನ ಸಂಪ್ರದಾಯ. ಯಾಕಂದರೆ ಇಲ್ಲಿ ಕೃಷ್ಣನೇ ಎಲ್ಲ, ಯಾವುದೇ ಮಡಿ ಏನು ಸಂಪ್ರದಾಯಗಳನ್ನು ಇಲ್ಲಿ ನಡೆಸಲ್ಲ. ಇಲ್ಲಿ ಸೌತ್ ಇಂಡಿಯನ್ ಥರ ಕ್ಯೂ ಸಿಸ್ಟಮ್ ಕೂಡ ಇಲ್ಲ. ಗುಂಪಲ್ಲಿ ನೋಡ್ಬೋದು ದರ್ಶನವನ್ನು. ಒಂದು ವೇಳೆ ಗದ್ದಲ ಅಂದರೆ ರಶ್ ಇಲ್ಲ ಅಂದರೆ ಒನ್ ಅವರಲ್ಲಿ ದರ್ಶನ ಆಗುತ್ತೆ. ರಶ್ ಇದ್ದರೆ two to three hours maximum ಆಗುತ್ತೆ.
ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ಗೆ ಸಬ್ಸ್ಕ್ರೈಬ್ ಮಾಡಿಸಿ.